ಶನೇಶ್ಚರ, ಇದನ್ನು ಶನೇಶ್ವರ ಶನೇಶ್ವರ ಅಂತಾರೆ, ಅದು ತಪ್ಪು, ಅದು ಶನೇಶ್ಚರ. ಇಲ್ಲಿ ಶನಿಗ್ರಹ ಅಂದರೆ ಪ್ರತಿಯೊಬ್ಬರಿಗೂ ಒಂದು ರೀತಿ ಭಯ ಇರುತ್ತೆ. ಯಾಕೆ ಅಂದರೆ ಈ ಗ್ರಹಗಳಲ್ಲೆಲ್ಲ ತುಂಬ ಕೆಟ್ಟ ಗ್ರಹ ಯಾವುದಪ್ಪ ಅಂದರೆ ಶನಿಗ್ರಹ ಅಂತ ಬಿಂಬಿಸ್ಬಿಟ್ಟಿದ್ದಾರೆ. ಅದು ತುಂಬ ಸುಳ್ಳು. ನನ್ನ ವೈಯಕ್ತಿಕ ನಂಬಿಕೆ ಅಂದರೆ ಇರೋ ನವಗ್ರಹಗಳು ಮತ್ತು ಇರೋ ದೇವರುಗಳು ನಮಗೆ ಒಳ್ಳೆಯದನ್ನು ಮಾಡೋದಕ್ಕೆ ಇರೋದೇ ಹೊರತು ಕೆಟ್ಟದ್ದನ್ನು ಮಾಡೋದಕ್ಕೆ ಖಂಡಿತ ಇಲ್ಲ. ಪ್ರತಿಯೊಂದು ಗ್ರಹಗಳಿಂದನೂ ನಮಗೆ ಒಳ್ಳೆಯದೇ ಇದೆ. ಆದರೆ ನಾವೊಂದು ತಪ್ಪು ಮಾಡ್ತೀವಿ. ಆ ತಪ್ಪೇನಪ್ಪ ಅಂದರೆ ದೈವಂ ಮಾನುಷ ರೂಪೇಣ ಅಂತ. ಅಂದರೆ ಯಾರಿಗಾರು ಇವಾಗ ಎಕ್ಸಾಂಪಲ್ಲು, ತುಂಬ ಒಳ್ಳೆ ಭಕ್ತ, ದೇವರ ಭಕ್ತ ಹೋಗ್ತಿರ್ತಾನೆ, ಆಕ್ಸಿಡೆಂಟ್ ಆಗ್ಬಿಡ್ತಾನೆ. ಆಕ್ಸಿಡೆಂಟ್ ಆದ ತಕ್ಷಣ ನಾವು ಫಿಲಮಲ್ಲೆಲ್ಲ ನೋಡಿದಾಗೆ ಅದು ಈಶ್ವರನೋ ವಿಷ್ಣುನೋ ಬಂದು ಕಾಪಾಡೋಕ್ಕೆ ಸಾಧ್ಯ ಇಲ್ಲ, ಕಾಪಾಡಲ್ಲ. ಆದರೆ ಒಬ್ಬ ಮನುಷ್ಯನ ಒಂದು ರೂಪದಲ್ಲಿ ಬರ್ತಾನೆ, ಗೊತ್ತಾಯ್ತಾ? ಇಲ್ಲಿ ಈ ಪ್ರತಿಯೊಂದು ಹೆಣ್ಣಿನಲ್ಲಿಯೂ ದುರ್ಗೆಯ ಅಂಶ ಇರುತ್ತೆ ಅಂತ ಹೇಳ್ತಾರೆ, ಗೊತ್ತಾಯ್ತಾ? ಇದೇ ರೀತಿ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಸಹ ಒಂದು ದೇವರ ಅಂಶ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಇದನ್ನು ಯಾರು ಇದನ್ನು ವಿರೋಧ ಮಾಡ್ತಾರೋ ಹಾಸ್ಯ ಮಾಡ್ತಾರೋ ಬೇರೆ ವಿಚಾರ, ಇದು ನನ್ನ ನಂಬಿಕೆ, ನಾನು ತಿಳ್ಕೊಂಡಿರೋದು. ಆದ್ದರಿಂದ ಈ ಶನೇಶ್ವರನಿಂದನೂ ಖಂಡಿತವಾಗ್ಲೂ ನಮಗೆ ಒಳ್ಳೆಯದೇ ಆಗುತ್ತೆ. ಯೋಚನೆ ಮಾಡಿ ನೀವು. ಇವಾಗ ಬಸವಣ್ಣವ್ರು ಹೇಳಿದ್ದಾರೆ, ಉಂಡವರು ಶಿವಾಲಯ ಮಾಡುವರು, ಆ ಥರ. ಇವಾಗ ಯಾರಿಗೋ ಒಬ್ರಿಗೆ 7.5 ವರ್ಷದ ಶನಿಕಾಟ ಶುರು ಆಯಿತು, ಇನ್ನೇ ನಾಳೆಯಿಂದ ಶುರು ಅಂದರೆ ಇವತ್ತೇ ಹೊರಟೋಗಿರ್ತಾರೆ. ಎಲ್ಲಿ ತುಂಬ ಫೇಮಸ್ಸು ಶನೇಶ್ವರ ದೇವಸ್ಥಾನ ಇದೆಯೋ ಅಲ್ಲಿಗೆ, ಅಲ್ಲೋಗಿ ಪೂಜೆ ಅವೆಲ್ಲ ಮಾಡಿಸ್ಕೊಂಡು ಶಾಂತಿ ಅವೆಲ್ಲ ಮಾಡಿಸ್ಕೊಂಡು ಬಿಡ್ತಾರೆ. ಅದೇ ಒಬ್ಬ ಬಡವ ಇರ್ತಾನೆ. ಆ ಬಡವ ಎಂಥ ಪ್ರಾಬ್ಲಮ್ ಅಂದರೆ ಆಟೋ ಮುಖನೇ ನೋಡಿರಲ್ಲ, ಎಲ್ಲೋರು ನಡ್ಕೊಂಡು ಹೋಗ್ತಾನೆ. ಅವನು ಯಾವ ದೇವಸ್ಥಾನಕ್ಕೂ, ಅವನಿಗೂ ಬಂದಿರುತ್ತೆ 7.5 ವರ್ಷ ಶನಿಕಾಟ. ಅವನು ಯಾವ ದೇವಸ್ಥಾನಕ್ಕೆ ಹೋಗ್ತಾನೆ, ಎಲ್ಲೋಗ್ತಾನೆ, ನೀವು ಇದನ್ನು ಅಬ್ಸರ್ವ್ ಮಾಡಿ. ಅಷ್ಟು ಪೂಜೆ ಮಾಡಿದವನಿಗೆ ಪ್ರಾಬ್ಲಮ್ ಆಗುತ್ತೆ, ಎಲ್ಲೂ ಹೋಗದೆ ಇರೋ ಈ ವ್ಯಕ್ತಿಗೆ ಏನೂ ತೊಂದರೆ ಆಗಲ್ಲ, ಗೊತ್ತಾಯ್ತಾ? ಕಾರಣ ಏನಪ್ಪ ಅಂದರೆ ಒಬ್ಬ ಬಡವ ಆದವನು ಬೇರೆಯವರ ಸೇವೆಯನ್ನು ಮಾಡ್ತಾನೆ, ಬೇರೆಯವರಿಗೆ ಸಹಾಯವನ್ನು, ಸೇವೆ ಅಂದರೆ ತಪ್ಪಾಗಿ ಕಲಿಸ್ಕೋಬೇಡ, ತಿಳ್ಕೊಬೇಡಿ, ಬೇರೆಯವರಿಗೆ ಸಹಾಯವನ್ನು ಮಾಡ್ತಾನೆ, ಗೊತ್ತಾಯ್ತಾ? ಇದರಿಂದ ಅವನಿಗೆ ಶನಿಕಾಟ ಇದ್ದರೂ ಕೂಡ ಖಂಡಿತವಾಗ್ಲೂ ಒಳ್ಳೆಯದೇ ಆಗುತ್ತೆ. ಈ ಶನಿಕಾಟದ ವಿಚಾರಕ್ಕೆ ಬಂದಾಗ ಕಾರಣ ಏನಪ್ಪ ಅಂದರೆ ಈ ತಿಂಗಳ 29ನೇ ತಾರೀಕು ಶನಿ ಈ ಕುಂಭರಾಶಿಯಿಂದ ಮೀನರಾಶಿಗೆ ಹೋಗ್ತಾನೆ. ಕುಂಭರಾಶಿ ಶನೇಶ್ವರನಿಗೆ ಮೂಲ ತ್ರಿಕೋನವಾಗುತ್ತೆ, ಸ್ವಕ್ಷೇತ್ರವಾಗುತ್ತೆ. ಅದನ್ನೇ ಮೀನರಾಶಿಯನ್ನು ನಾವು ತೊಗೊಂಡ್ತು ಅಂದರೆ ಅದು ಜಲರಾಶಿ ಆಗುತ್ತೆ, ತುಂಬ ಮುಖ್ಯ. ಆಮೇಲೆ ಮೀನರಾಶಿ ಬಂದು ಉತ್ತರ ದಿಕ್ಕಿನಲ್ಲಿ ಇದೆ. ಉತ್ತರ ದಿಕ್ಕಿನ ಅಧಿಪತಿ ರವಿ ಅಂತ ಖಂಡಿತ ಹೇಳ್ಬೋದು. ರವಿಗೂ ಶನಿಗೂ ಶತ್ರುತ್ವ ಇದೆ. ನೀರಿಗೂ ಶನಿಗೂ ಆಗಲ್ಲ. ಶನಿ ಬಂದು ವಾಯುಕಾರಕತ್ವ, ನೀರು. ಇದರಿಂದ ಈ ಶನಿ ಮೀನಕ್ಕೆ ಬಂದಾಗ ನಮ್ಮ ದೇಶ ಆಗ್ಬೋದು ಅಥವಾ ಪ್ರಪಂಚ ಆಗ್ಬೋದು, ಈ ವಾಯು ವಿಕೋಪಗಳು, ಮುಖ್ಯವಾಗಿ ಪ್ರವಾಹಗಳು ಜಾಸ್ತಿ ಆಗುತ್ತೆ. ಈ ಶನೇಶ್ವರ ಬಂದ ತಕ್ಷಣ ಶುರುವಾಗುತ್ತೆ. ಹಾಗಾದರೆ ಈ ಶನಿ ಕಾಟ ಇದ್ದಾಗಲೂ ಕೂಡ ನಾವು ಹೇಗೆ ಆ ಒಂದು ತೊಂದರೆಯಿಂದ ಪಾರಾಗ್ಬೋದು ಅನ್ನೋದು ಮುಖ್ಯ. ಇದಕ್ಕೂ ಸಹ ನಮ್ಮ ರೀತಿ ನೀತಿ, ನಾವು ನಡೆದುಕೊಳ್ಳೋ ರೀತಿ, ನಾವು ಮಾಡೋ ಪೂಜೆ ಪುನಸ್ಕಾರ ಪ್ರತಿಯೊಂದು ಕಾರಣ ಆಗುತ್ತೆ. ನೀವೊಂದು ಅಬ್ಸರ್ವ್ ಮಾಡಿ, ಯಾವುದೋ ಒಂದು ಮನೆ, ಅವ್ರಿಗೆ ಒಂದು ಈ ಮಿಡ್ಲ್ ಕ್ಲಾಸಲ್ಲೂ ಸ್ವಲ್ಪ ಕೆಳಮಟ್ಟದವರು, ಅವ್ರ ಮನೆ ಒಂದು ಸೈಕಲ್ ಇರುತ್ತೆ. ಏನಾಗುತ್ತೆ, ಆ ಸೈಕಲ್ ಇರೋಲ್ಲ, ಹೇಗೋ ಕಷ್ಟಪಡ್ತಾನೆ ಪಾಪ, ತಂದೆನೋ ತಾಯಿನೋ ಅಥವಾ ಬೇರೆ ಯಾರೋ ಕಷ್ಟಪಟ್ಟು ಆ ಸಾಲನೋ ಸೂಲನೋ ಮಾಡಿ ಒಂದು ಸೈಕಲ್, ಯಾಕಂದರೆ ಈ ಕಾಲದಲ್ಲಿ ಸೈಕಲನ್ನು ಈ ಸಾವಿರದ ಒಂದು ಲೆಕ್ಕ ಕೊಟ್ಟೋಗಿದೆ, ಒಂದು ಸೈಕಲ್ ಕೊಡಿಸ್ತಾರೆ, ಸೈಕಲ್ ತಗೋತಾನೆ. ಇಲ್ಲಿ ಒಂದು ಆಶ್ಚರ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ಇವನು ಈ ಸೈಕಲ್ ತಗೊಂಡ ತಕ್ಷಣ ಅವರ ಜೀವನದಲ್ಲಿ ಸಾಕಷ್ಟು ಪರಿವರ್ತನೆಗಳು ಬರುತ್ತೆ. ಎಂತಹ ಪರಿವರ್ತನೆ ಅಂದರೆ ಇಂಪ್ರೂವ್ಮೆಂಟ್ಸ್, ಪ್ರಗತಿ ಕಂಡು ಬರುತ್ತೆ. ಇದಕ್ಕೆ ಕಾರಣ ಏನು ಅಂತ ನಾವು ಹುಡುಕ್ತಾ ಹೋಯ್ತು ಅಂದರೆ ಖಂಡಿತವಾಗ್ಲೂ ಆ ಸೈಕಲು ಏನು ಮಾಡ್ತಾರೆ, ಆ ಸೈಕಲ್ನ ಆ ಧೂಳು ಕೂತ್ಕೊಂಬತ್ತೆ ಅಂದ್ಕೊಳ್ಳಿ, ಕ್ಲೀನಾಗಿ ನೀರು ಗೀರೆಲ್ಲ ಹಾಕ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ತಾರೆ, ಸ್ವಚ್ಛ ಮಾಡ್ತಾರೆ. ಇಲ್ಲಿ ಲೋಹ ಬಂದು ಶನೇಶ್ವರನಿಗೆ ಸಂಬಂಧಪಟ್ಟಿದ್ದು, ಕಬ್ಬಿಣ ಬಂದು ಶನೇಶ್ವರನಿಗೆ ಸಂಬಂಧಪಟ್ಟಿದ್ದು, ಗೊತ್ತಾಯ್ತಾ? ಇಲ್ಲಿ ಇವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ಈ ಶನಿ ಶಾಂತಿಯನ್ನು ಮಾಡ್ತಾರೆ. ಇದು ಸಹ ಶನಿ ಶಾಂತಿಗೆ ಒಂದು ರೀತಿ, ಶನಿ ಶಾಂತಿಯ ರೀತಿ. ಈ ಕಾರಣದಿಂದ ನಾನು ಹೇಳೋ ಒಂದು ವಿಚಾರ ಏನಪ್ಪ ಅಂದರೆ, ಮೊದಲು ನಿಮ್ಮ ಮನೆಯಲ್ಲಿರೋ ಈ ವೆಹಿಕಲ್ಸ್ನ, ವಾಹನಗಳನ್ನು ಶುಚಿಯಾಗಿ ಇಟ್ಕೋಬೇಕು. ಕೆಲವರು ಏನು ಮಾಡ್ತಾರಪ್ಪ ಅಂದರೆ, ತಂದು ನಿಲ್ಲಿಸ್ಬಿಡ್ತು ಅಂದರೆ ಅದನ್ನು ಬಳಸೋದೇ ಇಲ್ಲ, ಅದ್ರ ಪಾಡಿಗೆ ಅದು ಬಿದ್ದಿರುತ್ತೆ, ಇವ್ರ ಪಾಡಿಗೆ ಇವರು ಆರಾಮಾಗಿರ್ತಾರೆ. ಏನಾಗುತ್ತೆ ಅವಾಗ ಅವ್ರಿಗೆ ಇಲ್ಲದೇ ಇರೋ ಪ್ರಾಬ್ಲಮ್ಗಳು, ಇಲ್ಲದೇ ಇರೋ ತೊಂದರೆಗಳು ಶುರುವಾಗುತ್ತೆ. ಆದ್ದರಿಂದ ಯಾರೇ ಆಗಲಿ ವಾಹನವನ್ನು ಶುಚಿಯಾಗಿ ಇಟ್ಕೋಬೇಕು. ಇದು ಒಂದು ವಿಚಾರ. ಎರಡನೇ ವಿಚಾರ, ಈ ಶನಿಯನ್ನು ನಾವು ಮನೆಯಲ್ಲಿರೋ ಒಂದು ಪರಿಕರ ಅಥವಾ ವಸ್ತುಗಳನ್ನು ವಿಚಾರ ತಗೊಂಡಾಗ ಯಾವುದಕ್ಕೆ ಹೋಲಿಸ್ತೇವೆ ಅಂದರೆ, ನಡೀದೇ ಇರೋ ಗಡಿಯಾರ, ಅರ್ಧಂಬರ್ಧ ಮುರಿದೋಗಿರೋ ಒಂದು ವಸ್ತುಗಳು, ಉಪಯೋಗಿಸದೇ ಇರುವಂತಹ ವಸ್ತುಗಳು ಯಾವ್ದಾರು ಅವರು, ಅದು ಮರ, ಕಬ್ಬಣ, ಅದು ಇದು ಅಂತಾರೆ. ಒಟ್ಟಿನಲ್ಲಿ ನಾವು ಯಾವ ವಸ್ತುವನ್ನು ಉಪಯೋಗಿಸಲ್ವೋ ಅದು. ಇವಾಗ ಉದಾಹರಣೆ, ಈ ನೀವೊಂದು ಜಿಮ್ ಎಕ್ವಿಪ್ಮೆಂಟ್ ತಂದಿರ್ತೀರಿ, ಅದು ತೂಕ ಇರುತ್ತೆ. ಈ ಶನಿ ಬಂದು ವಾಯುಕಾರಕ. ನೀವು ಜಾತ್ರೆಗಳನ್ನು ನೋಡಿ, ಯಾವುದೇ ಜಾತ್ರೆಗಳಲ್ಲಿ ಶನಿ ಜೊತೆ ಚಂದ್ರ ಸೇರಿದ್ರೆ ಅವ್ರು ದಪ್ಪ ಆಗ್ಬಿಡ್ತಾರೆ ಇದ್ದಕ್ಕಿದ್ದಾಗೆ. ಶನಿ ದಶೆ ಚಂದ್ರ ಭುಕ್ತಿ, ಚಂದ್ರ ದಶೆ ಶನಿ ಭುಕ್ತಿ ಇಂಥ ಬಂದರೆ ಸಾಕು, ದಪ್ಪ ಆಗ್ಬಿಡ್ತಾರೆ. ಕಾರಣ ಏನಪ್ಪ ಅಂದರೆ ವಾಯುಕಾರಕ ಇವನು ಶನಿ. ಏನಾಗುತ್ತೆ ಅವಾಗ? ಆ ಒಂದು ಡಂಬಲ್ಸ್ ಆಗ್ಬೋದು ಅಥವಾ ಬೇರೆ ಯಾವುದೇ ಆಗ್ಬೋದು, ಅದು ಶನೇಶ್ವರನ ಸೂಚಿಸುತ್ತೆ. ಅದನ್ನು ಉಪಯೋಗಿಸಲ್ಲ ಇವರು. ಉಪಯೋಗಿಸಲ್ಲ ಅಂದರೆ ಏನು ಮಾಡ್ತಾರೆ, ಆಯುಧ ಪೂಜೆ ಬರಬೇಕು. ಆಯುಧ ಪೂಜೆ ಬರೋವರೆಗೂ ಅದನ್ನು ಒಂದು ಮೂಲೆಯಲ್ಲಿ ಹಾಕ್ಬಿಟ್ಟು ಕೊಡಿಸ್ತಾರೆ, ದುಡ್ಡು ತುಂಬಿಕೊಳ್ಳಪ್ಪ, ನಿನ್ನ ಪಾಡಿಗೆ ನೀನಿರು ಅಂತ. ಆವಾಗ ಇವರು ಎಷ್ಟೇ ಪೂಜೆಯನ್ನು ಮಾಡಿದ್ರು, ಏನೇ ಶನಿ ಶಾಂತಿಯನ್ನು ಮಾಡಿದ್ರು ಏನೂ ಪ್ರಯೋಜನ ಆಗಲ್ಲ. ಗೊತ್ತಾಯ್ತಾ? ಅದು ಅಂತಹ ವಸ್ತುವನ್ನು ನಾವು ಸರಿಯಾಗಿ ನೋಡ್ಕೋಬೇಕು. ಅದಾದ ನಂತರ ಕೆಲವರು ಮನೆಯಲ್ಲಿ ಒಂದು ತಪ್ಪನ್ನು ಮಾಡ್ತಾರೆ. ಏನು ಅಂದರೆ, ಈ ಕಸ ಬಿಸಾಕೋದಕ್ಕೆ ಆ ಒಂದು ಕಸದ ಬುಟ್ಟಿ ಇರುತ್ತಲ್ಲ, ಅದನ್ನು ಪೂರ್ವ ದಿಕ್ಕಿನಲ್ಲಿಡ್ತಾರೆ ಅಥವಾ ಉತ್ತರ ದಿಕ್ಕಲ್ಲಿ ಇಡ್ತಾರೆ. ಅದು ಕಸದ ಬುಟ್ಟಿ ಉತ್ತರ ದಿಕ್ಕಿನ ಗೋಡೆಗೂ ತಗಲಬಾರ್ದು, ಹಾಗೆ ಪೂರ್ವ ದಿಕ್ಕಿನ ಗೋಡೆಗೂ ತಗಲಬಾರ್ದು. ಅದು ಎರಡನೇದು, ಆ ಕಸದ ಬುಟ್ಟಿ ನೆಲದ ಮೇಲೆ ಇರಬಾರ್ದು. ಗೊತ್ತಾಯ್ತಾ? ಅದರಿಂದ ಒಂದು ಚಿಕ್ಕ ಕಲ್ಲು ಅಥವಾ ಒಂದು ಸ್ಟ್ಯಾಂಡ್ ಇವಾಗ ಒಳ್ಳೆಯದು ಬಂದಿದೆ. ಯಾವುದಪ್ಪ ಅಂದರೆ, ಈ ಪಾಟ್ ಇಡೋದಕ್ಕೆ ಸ್ಟ್ಯಾಂಡ್ ಇದೆಯಲ್ಲ, ಆ ಸ್ಟ್ಯಾಂಡ್ ತೊಗೊಂಡು ಅದ್ರ ಮೇಲೆ ಇಟ್ಕೊಂಡ್ರೆ ಅಲ್ಲಿ ಕಸಾನೂ ಗುಡಿಸ್ಬೋದು ಕ್ಲೀನಾಗಿ. ಸ್ವಾಮಿ ಕಾರ್ಯ ಸ್ವಕಾರ್ಯ. ಗೊತ್ತಾಯ್ತಾ? ಇದು ಮುಖ್ಯ. ಅಂದರೆ ಅದನ್ನು ಎಲ್ಲಿಡಬೇಕಾಗಾದ್ರೆ ಕಸದ ಬುಟ್ಟಿ ಪಶ್ಚಿಮ ದಿಕ್ಕಲ್ಲಿ ಇಡಬೇಕು, ಇಲ್ಲವರೆ ದಕ್ಷಿಣ ದಿಕ್ಕಿನಲ್ಲಿ ಇಡಬೇಕು. ಪೂರ್ವ ದಿಕ್ಕಲ್ಲೋ ಅಥವಾ ಉತ್ತರ ದಿಕ್ಕಲ್ಲೋ ಇಡಬಾರ್ದು. ಆವಾಗ ನೀವೇನೇ ಕಷ್ಟಪಟ್ಟು ಏನೇ ಕೆಲಸ ಮಾಡಿದ್ರೂ ಕೈ ಹತ್ತಲ್ಲ, ಶನಿಯ ಒಂದು ಶಾಂತಿ ಸಹ ಆಗಲ್ಲ. ಎಷ್ಟು ಪೂಜೆ ಮಾಡಿಸಿದ್ರೂ ಪ್ರಯೋಜನ ಆಗಲ್ಲ. ಇದೊಂದು. ಮತ್ತೊಂದಿದೆ, ಅದೇನಪ್ಪ ಅಂದರೆ, ಈ ಯಾರೋ ಒಬ್ಬ ವ್ಯಕ್ತಿ ತುಂಬ ಕಷ್ಟದಲ್ಲಿರ್ತಾನೆ. ಅವನು ಬಂದು ಏನೋ ಒಂದು ಸಹಾಯವನ್ನು ಕೇಳ್ತಾನೆ. ಏನೋ ಒಂದು ಸಹಾಯವನ್ನು ಕೇಳಿದಾಗ ಏನು ಮಾಡ್ತಾರೆ, ನಮ್ಮ ಕೈಲಿ ಆದರೂ ಕೂಡ ಆಗೋದಿದ್ದರೂ ಕೂಡ ಆ ಸಹಾಯವನ್ನು ಮಾಡದಿರ ಹೋಗ್ತೀವಿ. ಅವಾಗ ಏನಾಗುತ್ತೆ, ಅವನು ಬೇಸರವನ್ನು ಪಟ್ಕೊಂಡು ಹೋಗ್ತಾನೆ. ಈ ಶನೇಶ್ವರ ಬಂದು ವ್ಯಸನಕಾರಕ.
ವ್ಯಸನಕಾರಕ ಅಂದರೆ ತುಂಬ ಮನಸ್ಸಿಗೆ ಬೇಜಾರು ಪಟ್ಕೋತಾರಲ್ಲ, ಅದಕ್ಕೆ ಕಾರಣ ಏನಪ್ಪ ಅಂದರೆ ಈ ಶನೇಶ್ವರನೇ. ಯಾವಾಗ ನಾವು ಅವರ ಅವಮಾನ ಮಾಡಿ ವಾಪಸ್ ಕಳಿಸ್ತೀವೋ, ಅವ್ರಿಗೆ ಸಹಾಯ ಮಾಡ್ತೀರೋ, ಅವಾಗ ಬೇಸರ ಪಟ್ಕೊಂಡ್ರೆ ಅದರಿಂದಾನು ಶನೇಶ್ವರನ ಪೂಜೆ ಮಾಡೋದ್ರ ಪ್ರಯೋಜನ ಇಲ್ಲ. ಇದು ಇನ್ನೂ ಕೆಲವರು ಇನ್ನೊಂದು ಮಾಡ್ತಾರೆ, ಮನೆ ಕರೆಸ್ಕೋತಾರೆ, ಕರೆಕ್ಟಾಗಿ ಪಾಪ ಅವರು ಊಟ ಟೈಮು ಬರ್ತಾರೆ, ತುಂಬ ದೂರದ ಊರಿಂದ ಬರಬೇಕು ಅವರು. ಅವರು ಬೆಳಗ್ಗೆ ಹೊರಟ್ರೆ ಕರೆಕ್ಟಾಗಿ ಊಟ ಟೈಮಿಗೆ ಇವರು ಮನೆಗೆ ಬರ್ತಾರೆ. ಏನು ಮಾಡ್ತಾರೆ ಇವರು, ಬರೀ ತಿಂಡಿ ಕೊಟ್ಬಿಟ್ಟು ಕಳಿಸ್ತಾರೆ. ತಿರ್ಗಾ ಇವರು ವಾಪಸ್ ಹೋಗಬೇಕು ಅಂದರೆ ಹೋಟ್ಲಿಗೆ ಹೋಗ್ಬೇಕು, ಇಲ್ಲದ್ರೆ ವಾಪಸ್ ಹೋಗೋ ವರ್ಷ ಸಂಜೆ ಆಗ್ಬಿಟ್ಟಿರುತ್ತೆ. ಇಲ್ಲೂ ಅಷ್ಟೇ ಅವರ ಮನಸ್ಸಿಗೆ ಒಂದಲ್ಲ ಒಂದು ರೀತಿ ಬೇಸರ ಬರುತ್ತೆ. ಇದರಿಂದನೂ ಅಷ್ಟೇ, ಇಂತಹ ಕೆಲಸದಿಂದನೂ ಅಷ್ಟೇ ಈ ಶನೇಶ್ವರನ ಶಾಂತಿ ಮಾಡಿದ್ರೆ ಏನೂ ಪ್ರಯೋಜನ ಆಗಲ್ಲ. ನೀವು ಒಂದನ್ನು ಪರೀಕ್ಷೆ ಮಾಡಿ ನೋಡಿ, ನಿಮ್ಮ ಮನೆಗೆ ಯಾರು ಬಂದರೆ ಅವ್ರಿಗೆ ಹೊಟ್ಟೆ ತುಂಬುವಷ್ಟು ಚೆನ್ನಾಗಿ ಊಟ ಅದು ಹಾಕ್ಬಿಟ್ಟು ಹೋಗಿ, ನಿಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಅನುಕೂಲತೆಗಳು ತಾನೇ ತಾನಾಗಿ ಬರುತ್ತೆ. ಅದು ಇನ್ನು ನೆಕ್ಸ್ಟು, ಇವಾಗ ಕಸ ಗುಡ್ಸೋಕ್ಕೆ ಬರೋರು, ಕಸ ತೊಗೊಂಡೋಗೋಕೆ ಬರೋರು, ಅಥವಾ ಅಂತಹ ಒಂದು ಕಷ್ಟಪಟ್ಟು ಕೆಲಸ ಮಾಡೋ ಒಂದು ಜನಾಂಗಗಳಿರ್ತಲ್ಲ, ಅವ್ರಿಗೆ ನಾವು 100ಕ್ಕೆ 100ರಷ್ಟು ಗೌರವವನ್ನು ಕೊಡಬೇಕು. ಯಾವಾಗ ನಾವು ಅವ್ರನ್ನ ಒಂದು ತುಚ್ಛವಾಗಿ ಕಾಣ್ತೀವೋ ಅಥವಾ ಅವರಿಗೆ ಅವಮಾನ ಮಾಡ್ತೀವೋ ಅವಾಗ 100% ನಮಗೆ ಶನೇಶ್ವರನ ಶಾಪನೇ ಸಿಗುತ್ತೆ. ಶನೇಶ್ವರನಿಂದ ಯಾವುದೇ ರೀತಿಯ ಅನುಕೂಲತೆಗಳು ಉಂಟಾಗಲ್ಲ. ಅಂದರೆ ಕಷ್ಟಪಟ್ಟು ದುಡಿಯೋರನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು. ನೀವುಗಳು ನೋಡಿರ್ಬೋದು, ಒಳ್ಳೆ ಫಸ್ಟ್ ಕ್ಲಾಸ್ ಫ್ಯಾಕ್ಟ್ರಿ ಇರುತ್ತೆ, ಒಳ್ಳೆ ದುಡ್ಡಿರುತ್ತೆ, ಇನ್ಕಮ್ ಚೆನ್ನಾಗಿರುತ್ತೆ. ಅಲ್ಲೇನಪ್ಪ ಆಗುತ್ತೆ ಅಂದರೆ, ಆದರೆ ಅವರ ವಿಚಾರದಲ್ಲಿ ಹೋಗ್ಬಿಟ್ಟು ಕೇಳಿದ್ರೆ, ನೀನೇನು ಏನು ತಿಂತೀರಿ, ಏನು ತೊಗೋತೀರಿ, ಹೋಟ್ಲಿಗೆ ಕರ್ಕೊಂಡು ಹೋಗ್ತಾನೆ ಅಂದರೆ ಏನೂ ಇಲ್ಲ, ಅವರೇನು ತಿನ್ನೋದಕ್ಕೆ ಆಗಲ್ಲ. ಕಾರಣ ಏನಪ್ಪ ಅಂದರೆ, ಅವರು ತನ್ನ ಕಡೆ ಕೈ ಕೆಳಗಡೆ ಕೆಲಸ ಮಾಡೋರಿಗೆ ಇಲ್ಲದ ಒಂದು ತೊಂದರೆಯನ್ನು ಕೊಟ್ಟಿರೋದು. ಎಲ್ಲ ಅಂತಲ್ಲ, ಇದು ಅಷ್ಟೇ ಒಂಥರ ಕಾಂಟ್ರವರ್ಸಿ ಆಗಿ ದೊಡ್ಡ ಗಲಾಟೆಗಳಾಗಬಾರ್ದು, ಒಂದು ರೀತಿಯ ತೊಂದರೆ ಕೊಟ್ಟಿರ್ತಾರೆ. ಅಂದರೆ ನಮ್ಮ ಕೈ ಕೆಳಗಡೆ ಕೆಲಸ ಮಾಡೋರನ್ನ ನಾವು ಯಾವಾಗ ತುಂಬ ಗೌರವದಿಂದ ಕಾಣ್ತೀವೋ ಅವಾಗ ಶನೇಶ್ವರನ ಶಾಂತಿ ಖಂಡಿತವಾಗ್ಲೂ ಆಗುತ್ತೆ. ಅದು ಆ ನಂತರ ಪರಕೆ ಅಂದರೆ ಕಸ ಪೊರಕೆ ಇರುತ್ತಲ್ಲ, ಅದೂ ಅಷ್ಟೇ. ಕೆಲವರು ಏನು ಮಾಡ್ತಾರೆ, ಕಸ ಗುಡಿಸ್ತಾರೆ, ಗುಡಿಸ್ಬಿಟ್ಟು ಮನೆ ಮುಂದೆ ಕಸದ ಪೊರಕೆ ಹಾಕ್ಬಿಟ್ಟು ಹೋಗ್ತಾರೆ. ಮನೆ ಮುಂದೆ ಯಾಕೆ ಹಾಕಿರೋ ಅಂತ ಯಾರು ಕೇಳಬೇಕು, ಅವಾಗ ಅವ್ರನ್ನ ಬರೋ ಉತ್ತರ ಚೆನ್ನಾಗಿರುತ್ತೆ, ಅಯ್ಯೋ ಇನ್ನೂ ಕಸ ಗುಡಿಸೋದು ಮುಗ್ದಿಲ್ಲ ಅಂತ. ಕಸ ಪೂರ್ತಿ ಗುಡಿಸ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡೋದು, ಇದೂ ತಪ್ಪು. ಅಂತಹ ಒಂದು ಮನೆಗಳಲ್ಲಿ ಯಾವುದೇ ರೀತಿಯ ಈ ಒಂದು ಈ ಇದು ಸಿಗಲ್ಲ, ಏನು ಇಂಪ್ರೂವ್ಮೆಂಟ್ಸ್ ಸಿಗಲ್ಲ. ಈ ಥರ ಈ ಶನೇಶ್ವರನ ಒಂದು ಒಂದು ಈ ಅನುಗ್ರಹ ಬೇಕು ಅಂದರೆ ನಮ್ಮನ್ನು ನಾವು ಖಂಡಿತವಾಗ್ಲೂ ತಿದ್ಕೋಬೇಕು ಅದು. ಆಮೇಲೆ ಇನ್ನೂ ಕೆಲವರು ಒಂದು ಈ ಕಾಲದಲ್ಲಿ ಆಗ ಒಂದು ಸಹಜವಾದ ತಪ್ಪು ಅದೇನಪ್ಪ ಅಂದರೆ ಈ ಖಾಲಿ ಹಣೆಯಲ್ಲಿರೋದು. ಬರೀ ಹೆಣ್ಮಕ್ಳ ಬಗ್ಗೆ ಹೇಳ್ತಿಲ್ಲ, ಗಂಡು ಮಕ್ಕಳಾದ್ರೂ ಅಷ್ಟೇ. ನೀವು ಬೇಕಾದ್ರೆ ನೆನಪು ಮಾಡ್ಕೊಳ್ಳಿ, ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ ಮಕ್ಕಳ ಬೆರಳಿಗೆ ಒಂದು ಕಪ್ಪು ಬಳೆಯನ್ನು ಹಾಕೋರು. ಅವಾಗ ಬರೋದು ಕಪ್ಪು ಬಳೆ, ಇವಾಗೂ ಬರುತ್ತೆ. ಗೌರಿ ಹಬ್ಬದ ಟೈಮಲ್ಲಿ ಬರುತ್ತೆ ಒಂದು ಸೆಟ್, ಆ ಕಪ್ಪು ಬಳೆ ಹಾಕೋರು. ಇಲ್ಲ ಹೋದರೆ ಈ ಕಾಲಿಗೆ ಇದನ್ನು ಕಟ್ಟೋರು, ಕಪ್ಪು ದಾರ ಕಟ್ಟೋರು. ಅವಾಗ ಕಾಶಿ ದಾರ ಅಂತಲೇ ಫೇಮಸ್ಸು. ಕಾಶಿಗೆ ಹೋಗೋರೆಲ್ಲ ಏನಪ್ಪ ತಂದ್ಕೊಡೋರು ಅಂದರೆ ಕಾಶಿ ದಾರ ತಂದ್ಕೊಟ್ಟೆ ಅಂತ ತಂದ್ಕೊಡೋರು. ಆ ಕಾಶಿ ದಾರ ಕಟ್ಕೊಂಬೋರು, ಗೊತ್ತಾಯ್ತಾ? ಹಾಗೆಯೇ ಇನ್ನೊಂದು ಕೆಲಸ ಮಾಡೋರು, ಆ ಮಕ್ಕಳಿಗೆ ಮಕ್ಕಳು ಯಾವುದೇ ಮಕ್ಕಳಾಗಲಿ ನೋಡೋಕ್ಕೆ ತುಂಬ ಸುಂದರವಾಗಿರುತ್ತೆ ಅಲ್ವಾ? ಆ ಮಕ್ಕಳಿಗೆ ಏನು ಮಾಡೋರು, ಆ ಗಲ್ಲಕ್ಕೆ ಕಪ್ಪು ಚುಕ್ಕೆಯನ್ನು ಇಡೋರು. ಕಾರಣ ಏನಪ್ಪ ಅಂದರೆ ಈ ಕಪ್ಪು ಬಣ್ಣ ಮತ್ತು ನೀಲಿಯ ಬಣ್ಣ ಇವೆರಡು ಯಾವುದನ್ನು ಸೂಚಿಸುತ್ತೆ ಅಂದರೆ ಶನೇಶ್ವರನನ್ನು ಸೂಚಿಸುತ್ತೆ. ಯೋಚನೆ ಮಾಡಿ ನೀವು, ನಮಗೆ ದೃಷ್ಟಿ ಹೋಗಬೇಕು ಅಂದರೆ ನಾವು ಶನೇಶ್ವರನ ಮನೆಗೆ ಹೋಗ್ತೀವಿ. ಅಂಥದ್ರಲ್ಲಿ ಶನೇಶ್ವರ ನಮಗೆ ಕೆಟ್ಟದ್ದು ಮಾಡ್ತಾನ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಆದ್ದರಿಂದ ಈ ಕುಂಕುಮ ಇಟ್ಕೊಂಡ್ರೂ ಅಷ್ಟೇ, ನಾವು ಎರಡು ಹುಬ್ಬಿನ ಮಧ್ಯೆ ಕುಂಕುಮ ಇಟ್ಕೋತೀವಿ. ಅದು ನಮಗೆ ಒಂದು ಹೊಸ ರೀತಿಯ ಶಕ್ತಿಯನ್ನು ಕೊಡುತ್ತೆ ಅದು. ಹಾಗೆಯೇ ಈ ಕೈಗೆ ಬಳೆಗಳನ್ನು ಹಾಕ್ತಾರೆ, ಅದು ಸಹ ಅದೇ ಕಾರಣ. ಅಂದ ಕೆಲವು ಸಂಪ್ರದಾಯಗಳನ್ನ ನಾವು ಮುಂದುವರಿಸೋದು ಒಳ್ಳೆಯದು. ಅದು ಮತ್ತೊಂದು, ತುಂಬ ಹಿಂದಿನ ಕಾಲಕ್ಕೆ ಹೋಗಿ ನೋಡಿ, ನೀವು 100 ಮನೆ ನೋಡಿ, ಪ್ರತಿಯೊಂದು ಮನೆಯಲ್ಲೂ ಅವರ ಮೈನ್ ಗೇಟ್ ಇರುತ್ತಲ್ಲ, ಗೇಟಿಗೆ ಮಾತ್ರ ಕಪ್ಪು ಬಣ್ಣ ಬಳಿತಿದ್ರು. ಕಪ್ಪು ಬಣ್ಣ ಬಿಟ್ಟು ಬೇರೆ ಇನ್ಯಾವ ಬಣ್ಣನೂ ಬಳಿತಿರಲಿಲ್ಲ, ಗೊತ್ತಾಯ್ತಾ? ಕಾರಣ ಏನಪ್ಪ ಅಂದರೆ ಇವತ್ತೂ ಅಷ್ಟೇ, ನಿಮ್ಮ ಮನೆಯಲ್ಲಿರೋ ಗೇಟುಗಳಿಗೆ ಅಲ್ಲಿ ಡಿಸೈನ್ ಏನಾದ್ರು ಮಾಡಿಸಿದ್ರೆ ನೀವು ಕಪ್ಪು ಬಣ್ಣವನ್ನು ಬಳಸಿ. ಕಪ್ಪು ಬಣ್ಣವನ್ನು ಬಳಸಿದ್ರೆ ಅದು ಶನೇಶ್ವರನ ಕೃಪೆ ಸಿಗುತ್ತೆ ಆ ಮನೆಗೆ ಮತ್ತು ಅಲ್ಲಿ ನೆಲೆಸಿರೋ ಕುಟುಂಬ ವರ್ಗಕ್ಕೆ. ಯಾವುದೇ ರೀತಿ ಈ ದೃಷ್ಟಿ ಆಗೋದು ಅವೆಲ್ಲ ಆಗಲ್ಲ. ಇದು ಮುಖ್ಯ. ಇದು ಶನೇಶ್ವರನ ವಿಚಾರದ ಬಗ್ಗೆ ಹೇಳಿದ್ದೀನಿ. ನಿಮಗೇನಾದ್ರು ಇದ್ರ ಬಗ್ಗೆ ನಾನು ಹೇಳಿರೋ ಸರಿಗಿಲ್ಲ ಅದು ಇದು ಅಂತ ಏನಾದ್ರು ಅಂದರೆ ಅಲ್ಲಿ ನಂದು ನಂಬರ್ ಡಿಸ್ಪ್ಲೇ ಆಗ್ತಿರುತ್ತೆ. ನನ್ನ ನಂಬರು 8564865832.
ಇದಕ್ಕೆ ನೀವು ಖಂಡಿತವಾಗ್ಲೂ ಮೆಸೇಜ್ ಮಾಡಿಬಿಟ್ಟು ನೀವು ಹೇಳ್ತಿರೋ ಸರಿಗಿಲ್ಲ, ಅಥವಾ ನೀವು ಮಾಡ್ತಿರೋ ಸರಿಗಿಲ್ಲ, ಅಥವಾ ನಾನು ಏನು ಮಾಡಿದ್ರೆ ಜನಕ್ಕೆ ಉಪಯೋಗ ಆಗುತ್ತೆ, ಗೊತ್ತಾಯ್ತಾ? ಅದನ್ನು ತಿಳಿಸಿದ್ರೆ 100% ಅದನ್ನು ಬದಲಾಯಿಸ್ಕೊತೀನಿ. ಕಾರಣ ಏನಪ್ಪ ಅಂದರೆ, ನನ್ನ ಆಸೆ, ನನ್ನ ಗುರಿ ಒಂದೇ, ನಮಗಿರೋ ವಿದ್ಯೆ ನೂರಾರು ಜನಕ್ಕೆ ಉಪಯೋಗ ಆಗಬೇಕು, ಅದಾಯ್ತಾ? ಇವಾಗ ನಾನು ಇವಾಗ ಇಷ್ಟು ಹೇಳೋದ್ರಲ್ಲಿ ಯಾರು ಒಬ್ಬರು ತಮ್ಮ ಜೀವನದ ರೀತಿಯನ್ನು ಬದಲಾಯಿಸ್ಕೊಂಡ್ರೆ ಖಂಡಿತವಾಗ್ಲೂ ನನ್ನ ಕಷ್ಟಕ್ಕೆ ಒಂದು ಒಳ್ಳೆಯ ಬೆಲೆ ಸಿಕ್ಕಾಗ ಅದು. ಆದ್ದರಿಂದ 100ಕ್ಕೆ 100ರಷ್ಟು ನಿಮ್ಮ ಒಂದು ಈ ಆಕ್ಷೇಪಣೆಗಳಿರ್ಬೋದು, ನಿಮ್ಮ ಪ್ರಶ್ನೆಗಳಿರ್ಬೋದು, ಅಥವಾ ನಿಮ್ಮ ಸಲಹೆ ಸೂಚನೆಗಳಿರ್ಬೋದು, ಅದಕ್ಕೆ ಯಾವಾಗಲೂ ನಾನು ಅದನ್ನು welcome ಮಾಡ್ತೀನಿ. ನಂಗೆ ಅದೇ ಬೇಕಾಗಿರೋ ಫೀಡ್ಬ್ಯಾಕ್ ಬೇಕು ನನಗೆ. ನಾನು ಮಾಡ್ತಿರೋ ಸರಿಗಿದೆಯೋ ಇಲ್ವೋ, ಇದಾಗ್ಬೋದು, ದಿನ ಭವಿಷ್ಯ ಆಗ್ಬೋದು, ಅದನ್ನು ಅಷ್ಟೇ ಖಂಡಿತವಾಗ್ಲೂ ನೀವು ಕಳಿಸಿ. ನಿಮ್ಗೆ ಡೌಟ್ ಬರುತ್ತೆ ನೀವು ಹೇಗೆ ಮಾಡ್ತೀರಿ ಅಂತ. ಒಂದು ದಿವಸ ಈ ದಿನ ಭವಿಷ್ಯ ಹೇಗೆ ನೋಡಬೇಕು ಅನ್ನೋ ಒಂದು ಅದ್ರ ಬಗ್ಗೆನೇ ಒಂದು ಚಿಕ್ಕ ಈ ಥರ ರೆಕಾರ್ಡಿಂಗ್ ಮಾಡಿಬಿಟ್ಟು ಹಾಕ್ತೀನಿ. ನಾನು ಕರೆಕ್ಟಾಗಿರೋ ಮೆಥಡನ್ನು ಯೂಸ್ ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಭಾನುವಾರ ಎಲ್ಲರೂ ಚೆನ್ನಾಗಿರಿ, ನಗನಗ್ತಾ ಇರಿ. ಯಾರದೇ ಮನೇಲಿ ಜಗಳ ಅವೆಲ್ಲ ಇದ್ದರೆ ಭಾನುವಾರ ಅನ್ನೋದು ನಗನಗ್ತಾ ಇರಿ. ಒಳ್ಳೆಯದಾಗಲಿ ಎಲ್ರಿಗೂ.